ನಮಸ್ತೆ ಬಂಧುಗಳೇ. ಎಷ್ಟೊಂದು ಹಾಡುಗಳನ್ನ ಪುರಂದರದಾಸರು ಕೊಟ್ಟಿದ್ದಾರೆ. ಬೇಕಾದಷ್ಟು ರೀತಿಯಲ್ಲಿ ಬೇಕಾದಷ್ಟು ರೀತಿಯ ಹಾಡುಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಹಾಡಿದೆ, hidko bidabeda rangana paada, hidko bidabeda rangana paada. ಭಗವಂತನ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಂಬಿಡಿ, ಅವನ ಪಾದವನ್ನು ಬಿಡಲೇಬೇಡಿ ಅಂತ ಪುರಂದರದಾಸರು ನಮಗೆ ಕಿವಿ ಮಾತನ್ನ ಹೇಳ್ತಾರೆ ಈ ಹಾಡಿನಲ್ಲಿ. ಹಾಗೆ ಈ ಹಾಡಿನಲ್ಲಿ ಬೇರೆ ಬೇರೆ ಶ್ರೀಕೃಷ್ಣ ನಡೆಸಿದಂಥ ಚಟುವಟಿಕೆಗಳನ್ನ, ಕೆಲಸಗಳನ್ನು ಕೂಡ ಇಲ್ಲಿ ಉದಾಹರಿಸಿದ್ದಾರೆ. ಅದನ್ನ ನಿಮ್ಗೆ ಕೇಳಿಸ್ಬೇಕು ಅಂತ ನಾನು ಇದೀನಿ ಬಂಧುಗಳೇ. ನಾನು ನಿಮ್ಮ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಂಧುಗಳೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡ್ತಾ, ನನ್ನ ವಿಡಿಯೋಗಳಿಗೆ ಕಮೆಂಟ್ ಮಾಡ್ತಾ, ಶೇರ್ ಮಾಡ್ತಾ ಇರುವಂಥ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈಗ ಇನ್ನೂ ಯಾರು ಹೊಸದಾಗಿ ನನ್ನ ಚಾನಲ್ ಬಂದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ, ಪ್ಲೀಸ್ ಕಮೆಂಟ್ ಮಾಡಿ ಬಂಧುಗಳೇ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ, ಎಂಥ ಹಾಡು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ನಾನಂಥ ಹಾಡನ್ನು ನಿಮಗೆ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈಗ ಹಾಡಿಗೆ ಹೋಗ್ತೀನಿ. hidko bidabeda rangana paada, hidko bidabeda rangana paada, hidko bidabeda rangana paada, hidko bidabeda rangana paada. ಕೆಡುಕ ಕಾಳಿಂಗನ ಮಡುವಿನೋಳ್ ಧುಮುಕಿ ಕುಣಿದಾಡೋ ಕೃಷ್ಣನ ಸಿರಿಪಾದ. ಕೆಡುಕ ಕಾಳಿಂಗನ ಮಡುವಿನೋಳ್ ಧುಮುಕಿ ಕುಣಿದಾಡೋ ಕೃಷ್ಣನ ಸಿರಿಪಾದ. hidko bidabeda rangana paada, hidko bidabeda rangana paada. ಪುಟ್ಟಿದಾಗಲೇ ಇವ ದುರ್ಜನನೆನು ತಾಲಿ ಅಟ್ಟಿದಾರಾಗಲೇ ತಾಯ್ ತಂದೇರು. ಪುಟ್ಟಿದಾಗಲೇ ಇವ ದುರ್ಜನನೆನು ತಾಲಿ ಅಟ್ಟಿದಾರಾಗಲೇ ತಾಯ್ ತಂದೇರು. ಮುಟ್ಟಿ ತನಗೆ ಮೋಲೆ ಕೊಟ್ಟವಳ ಮಡುಗಿದ ದುಷ್ಟ ಕೃಷ್ಣನ ಹೋಗ ಬಿಟ್ಟರೆ ಸಿಕ್ಕನು. ಹಿಡ್ಕೋ hidko bidabeda rangana paada, hidko bidabeda rangana paada, hidko bidabeda rangana paada, hidko bidabeda rangana paada. ಒಚ್ಚೊತ್ತನ್ನಕ್ಕೆ ನಡೆದಾರೆ ಬಂಡಿಯ ನುಚ್ಚು ಮಾಡಿ ಕಾಲಲ್ಲಿ ಒದ್ದ. ಒಚ್ಚೊತ್ತನ್ನಕ್ಕೆ ನಡೆದಾರೆ ಬಂಡಿಯ ನುಚ್ಚು ಮಾಡಿ ಕಾಲಲ್ಲಿ ಒದ್ದ. ಶಿಕ್ಷಿಸಲು ಜೋಡು ವೃಕ್ಷವ ತರಿದಿಟ್ಟ ರಚ್ಚೆಗಾರನೆಂದು ಬೆಚ್ಚಾದ ಜಗದೋಳು. ಹಿಡ್ಕೋ hidko bidabeda rangana paada, hidko bidabeda rangana paada, hidko bidabeda rangana paada, hidko bidabeda rangana paada.
ಇದ್ದಲ್ಲಿ ಇರನೀವ ಬುದ್ಧಿ ಎಳ್ಳಷ್ಟಿಲ್ಲ ಹದ್ದಾನೇರಿ ತೀರುಗಾಡುವನು. ಇದ್ದಲ್ಲಿ ಇರನೀವ ಬುದ್ಧಿ ಎಳ್ಳಷ್ಟಿಲ್ಲ ಹದ್ದಾನೇರಿ ತೀರುಗಾಡುವನು. ಮೆದ್ದೆಯಾತಕ್ಕೆ ಮಣ್ಣ ತೆಗೆಬಾ ಎಂದರೆ ಆದ್ಯಂತ ಜಗವನ್ನು ತೋರಿ ಅಂಜಿಸಿದ. ಹಿಡ್ಕೋ ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ. ಮಕ್ಕಳೊಳಗೊಂಡ ಮನೆ ಮನೆಗಳ ಹೊಕ್ಕು ಸಕ್ಕರೆ ನೊರೆ ಹಾಲು ಸವಿ ಸವಿದು. ಮಕ್ಕಳೊಳಗೊಂಡ ಮನೆ ಮನೆಗಳ ಹೊಕ್ಕು ಸಕ್ಕರೆ ನೊರೆ ಹಾಲು ಸವಿ ಸವಿದು. ಬೆಕ್ಕಿನ ಮೇಲಿಟ್ಟು ಬೆಣ್ಣೆಯ ತಾಮೆದ್ದು ಸಿಕ್ಕಾದೆ ಜಿಗಿದೋಡಿ ಹೋಗುವ ಕಳ್ಳನ ಹಿಡ್ಕೋ ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ. ಸಾರ ಹೃದಯನಲ್ಲ ಭಾರಿಯ ಗುಣವಿಲ್ಲ ಆರ ಮಾತನ್ನು ಇವ ಲೆಕ್ಕಿಸನು. ಸಾರ ಹೃದಯನಲ್ಲ ಭಾರಿಯ ಗುಣವಿಲ್ಲ ಆರ ಮಾತನ್ನು ಇವ ಲೆಕ್ಕಿಸನು. ನೀರೊಳಗಿಳಿದು ನಾರೇರ ಸೀರೆ ಕದ್ದು ಹಾರಿ ಹೊನ್ನೆ ಮರವೇರಿದ ಕೃಷ್ಣನ ಹಿಡ್ಕೋ ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ. ಕಾಳಾರಕ್ಕಸರೋಳು ಕದನ ಬೇಡೆಂದರೆ ಹೇಳಿದ ಹಾಗೆ ಕೇಳುವನಲ್ಲ. ಕಾಳಾರಕ್ಕಸರೋಳು ಕದನ ಬೇಡೆಂದರೆ ಹೇಳಿದ ಹಾಗೆ ಕೇಳುವನಲ್ಲ. ಕೂಡಿ ಆಡುವ ಮಕ್ಕಳಂಜಿಕೊಂಡರಾಗ ಗಾಳಿಯ ಮುರಿದಿಟ್ಟ ಗಯ್ಯಾಳಿ ರಂಗನ ಹಿಡ್ಕೋ ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ. ಜೀರಿಗೆ ಬೆಲ್ಲವ ಪಿಡಿದಂಬಿಕೆಯೇನು ಸಾರಿ ಬಂದ ರುಕ್ಮಿಯನ್ನು ಕೊಂದು. ಜೀರಿಗೆ ಬೆಲ್ಲವ ಪಿಡಿದಂಬಿಕೆಯೇನು ಸಾರಿ ಬಂದ ರುಕ್ಮಿಯನ್ನು ಕೊಂದು. ಹೊರಬೇಡೆಂದರೆ ರುಕ್ಮಾನ ಹೆಡಗೈಯ ತೇರಿಗೆ ಬೀದಂತ ಚೋರ ಕೃಷ್ಣನ ಪಾದ ಹಿಡ್ಕೋ ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ.
ಅಟ್ಟ ಹಾಯುವ ಏಳು ಗೂಳಿಗಳನ್ನು ಕಟ್ಟಿ ಸತ್ರಾಜಿತಗೆ ರತ್ನವಿತ್ತು. ಅಟ್ಟ ಹಾಯುವ ಏಳು ಗೂಳಿಗಳನ್ನು ಕಟ್ಟಿ ಸತ್ರಾಜಿತಗೆ ರತ್ನವಿತ್ತು. ಅಷ್ಟ ಮಹಿಷಿಯರ ಅತ್ತಿಯ ಸಲ್ಲಿಸಿದ ಸೃಷ್ಟಿಗೊಡೆಯ ಶ್ರೀ ಕೃಷ್ಣನ ಪಾದವ ಹಿಡ್ಕೋ ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ. ಇರುಳೋಳು ಹೆಂಗಳ ಕೂಡಿಯಾಡುತ್ತಲೀ ವರೆಯ ಮುನೆಯ ತೀರದಲ್ಲಿ ನಿಂತ. ಇರುಳೋಳು ಹೆಂಗಳ ಕೂಡಿಯಾಡುತ್ತಲೀ ವರೆಯ ಮುನೆಯ ತೀರದಲ್ಲಿ ನಿಂತ. ಬರಿ ಮಾತಲ್ 16,000 ತರಳೇರ ಮರುಳ ಮಾಡಿದ ಈ ಮದನ ಗೋಪಾಲನ ಹಿಡ್ಕೋ ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ. ಪಕ್ಕಾನೆ ಮಧುರೆಗೆ ಹೋಗಿ ಬರುವೇನೆಂದು ಅಕ್ಕಯ್ಯ ಗೋಪಿಗೆ ಪೇಳುತ್ತಲಿದ್ದ. ಪಕ್ಕಾನೆ ಮಧುರೆಗೆ ಹೋಗಿ ಬರುವೇನೆಂದು ಅಕ್ಕಯ್ಯ ಗೋಪಿಗೆ ಪೇಳುತ್ತಲಿದ್ದ. ಪಕ್ಕಾನೆ ಬಲರಾಮ ನೊಡಗೂಡಿ ರಥವೇರಿ ಸಿಕ್ಕದೆ ಹೋಗುವ ಅಕ್ರೂರ ವರದನ ಹಿಡ್ಕೋ ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ. ಆನೆಯ ಮಡುಹಿದ ಅಗಸಾನ ಕೆಡಹಿದ ತಾರಾಸಾನಿಗೆ ತಂದ ಹೂವ ಮುಡಿದ. ಆನೆಯ ಮಡುಹಿದ ಅಗಸಾನ ಕೆಡಹಿದ ತಾರಾಸಾನಿಗೆ ತಂದ ಹೂವ ಮುಡಿದ. ಮಾನಿನಿಯರ ಮನಕಿಳಿದು ಗಂಧಾವ ಧರಿಸಿದ ಗಾನ ವಿನೋದಿ ಶ್ರೀ ಲಕುಮಿಯ ಅರಸನ ಹಿಡ್ಕೋ ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ. ಮಲ್ಲಾರನ್ನೆಲ್ಲ ಚೆಲ್ಲಾಡಿ ಕೆಡಹಿದ ಬಿಲ್ಲ ಮುರಿದು ಮಾವನ ಮಡುಹಿ. ಮಲ್ಲಾರನ್ನೆಲ್ಲ ಚೆಲ್ಲಾಡಿ ಕೆಡಹಿದ ಬಿಲ್ಲ ಮುರಿದು ಮಾವನ ಮಡುಹಿ. ನಿಲ್ಲಾದೆ ದೇವಕಿಯ ಸೆರೆಯನ್ನು ಬಿಡಿಸಿದ ಪುಲ್ಲಾಲೋಚನ ಶ್ರೀ ಕೃಷ್ಣನ ಪಾದವ ಹಿಡ್ಕೋ ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ.
ನರಕೂರಿಗಳನ್ನೆಲ್ಲ ಭರದಿ ರಕ್ಷಿಪುದಕ್ಕೆ ಪರಮ ಪಾವನ ನಾಮ ಇದು ಸಾಲದೆ. ನರಕೂರಿಗಳನ್ನೆಲ್ಲ ಭರದಿ ರಕ್ಷಿಪುದಕ್ಕೆ ಪರಮ ಪಾವನ ನಾಮ ಇದು ಸಾಲದೆ. ಕಲಿಧ್ರುವ ಬಲಿಪಾಂಚಾಲಿಗೆ ವರವಿತ್ತ ಪುರಂದರ ವಿಠಲನ ಚರಣ ಕಮಲವನ್ನು ಹಿಡ್ಕೋ ಹಿಡ್ಕೋ ಬಿಡಬೇಡ ರಂಗನ ಪಾದ, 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 ಹಿಡ್ಕೋ ಬಿಡಬೇಡ ರಂಗನ ಪಾದ. ಕೆಡುಕ ಕಾಳಿಂಗನ ಮಡುವಿನೊಳ್ ಧುಮುಕಿ ಕುಣಿದಾಡೋ ಕೃಷ್ಣನ ಸಿರಿಪಾದ. ಕೆಡುಕ ಕಾಳಿಂಗನ ಮಡುವಿನೊಳ್ ಧುಮುಕಿ ಕುಣಿದಾಡೋ ಕೃಷ್ಣನ ಸಿರಿಪಾದ. ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ, ಹಿಡ್ಕೋ ಬಿಡಬೇಡ ರಂಗನ ಪಾದ.